ದೇಶದ ಭದ್ರತೆಗೆ ಸವಾಲು ಎಸೆದ ದೇಶದ್ರೋಹಿಗಳನ್ನ ಮಟ್ಟ ಹಾಕೋ ಆಪರೇಷನ್ ಶುರುವಾಗಿದೆ. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ನಡೆಸಿದ ಪ್ರಮುಖ ಆರೋಪಿ ಡಾಕ್ಟರ್ ಉಮರ್ ನಬಿಯ ಮನೆಯನ್ನೇ ಉಡೀಸ್ ಮಾಡಲಾಗಿದೆ. ದಕ್ಷಿಣ ಕಾಶ್ಮೀರದ ಪುಲ್ವಾಮಾದಲ್ಲಿರುವ ಮನೆಯನ್ನ ಭದ್ರತಾ ಪಡೆಗಳು ಸಂಪೂರ್ಣವಾಗಿ ನೆಲಸಮ ಮಾಡಿದ್ದಾರೆ. ನವೆಂಬರ್ ಹತ್ತರಂದು ಕೆಂಪುಕೋಟೆ ಬಳಿಯ ನೇತಾಜಿ ಸುಭಾಷ್ ಮಾರ್ಗದಲ್ಲಿ ಭೀಕರ ಸ್ಫೋಟ ನಡೆದಿತ್ತು. ಬರೋಬ್ಬರಿ ಹದಿಮೂರು ಮಂದಿ ಸಾವನ್ನಪ್ಪಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದರು. ತನಿಖೆ ಮುಂದುವರಿದಂತೆ ಸ್ಫೋಟಗೊಂಡ ಹ್ಯುಂಡೈ I twenty ಕಾರನ್ನ ಚಾಲನೆ ಮಾಡುತ್ತಿದ್ದವರು ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯ ವೈದ್ಯ ಉಮರ್ ಎಂಬುದು ಡಿಎನ್ಎ ವರದಿ ಮೂಲಕ ದೃಢಪಟ್ಟಿತ್ತು. ಅಲ್ಲದೆ ಉಮರ್ ಜೈಷ್ ಎ ಮೊಹಮ್ಮದ್ ಮತ್ತು ಅನ್ಸರ್ ಗಜ್ವತ್ ಉಲ್ ಹಿಂದ್ ಉಗ್ರಗಾಮಿ ಸಂಘಟನೆಗಳಲ್ಲಿ ಸಕ್ರಿಯವಾಗಿದ್ದಾನೆಂಬುದು ಸಹ ಸ್ಪಷ್ಟವಾಗಿದೆ. ವಿದೇಶಿ ಸಂಘಟನೆಗಳ ಜೊತೆಗೂಡಿ ಭಾರತದಲ್ಲಿ ದಾಳಿಗೆ ಸಂಚು ರೂಪಿಸಿದ್ದ ಮೂವರು ಉಗ್ರರು ಸುರಕ್ಷಿತ ಸಂಪರ್ಕಕ್ಕಾಗಿ ಸಿಗ್ನಲ್ ಮತ್ತು ಸೆಷನ್ ನಂತಹ ಎನ್ಕ್ರಿಪ್ಟ್ ಆಪ್ಗಳನ್ನು ಬಳಸ್ತಾ ಇದ್ರು. ಟರ್ಕಿಯ ಉಕಾಸ ಎಂಬ ಹ್ಯಾಂಡ್ಲರ್ ಇವರಿಗೆ ರಹಸ್ಯ ಘಟಕಗಳ ನಿರ್ಮಾಣದಿಂದ ಹಿಡಿದು ಡಿಜಿಟಲ್ ಟ್ರೇಲ್ ತಪ್ಪಿಸುವವರೆಗಿನ ತರಬೇತಿಯನ್ನ ನೀಡುತ್ತಿದ್ದಾನೆ ಎಂಬುದು ಪತ್ತೆಯಾಗಿದೆ. ಉಗ್ರರ ತಂಡ ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ದಾಳಿಗೆ ಅಗತ್ಯವಾದ ಸ್ಫೋಟಕ ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಂಡಿದ್ದು, Hyundai i twenty, Ford EcoSports ಮತ್ತು ಮಾರುತಿ ಬ್ರೆಜಾ ಕಾರುಗಳನ್ನು ಖರೀದಿಸಿ ಚಲನವಲನ ಮುಂದುವರಿಸುತ್ತಿದ್ರು. I twenty car Kempukote ಬಳಿ ಸ್ಫೋಟಗೊಂಡಿದ್ದು, ಇಕೋಸ್ಪೋರ್ಟ್ ಫರೀದಾಬಾದ್ನಲ್ಲಿ ಪತ್ತೆಯಾಗಿದೆ. ಬ್ರೆಜಾ ಕುರಿತು ತನಿಖೆ ಕೂಡ ನಡೀತಾ ಇದೆ. ಮುಖ್ಯವಾಗಿ ಈ ತಂಡ ಎರಡ್ ಸಾವಿರದ ಇಪ್ಪತ್ತಾರರ ಗಣರಾಜ್ಯೋತ್ಸವದಂದು ಅಥವಾ ನವೆಂಬರ್ ಇಪ್ಪತ್ತೈದರಂದು ಅಯೋಧ್ಯೆಯ ರಾಮ ಮಂದಿರ ಧ್ವಜಾರೋಹಣ ಸಮಯದಲ್ಲಿ ಭಾರಿ ದಾಳಿ ನಡೆಸಲು ಸಂಚನ್ನ ರೂಪಿಸಿದ್ದರೆಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ನಡುವೆ ಎನ್ಐಎ ತನಿಖೆಯನ್ನ ಗರಿಷ್ಠ ವೇಗದಲ್ಲಿ ಮುಂದುವರಿಸುತ್ತಿದ್ದು, ಅನೇಕ ಮಹತ್ವದ ದಾಖಲೆಗಳು ಮತ್ತು ಡಿಜಿಟಲ್ ಸಾಕ್ಷ್ಯಗಳನ್ನು ವಶಪಡಿಸಿಕೊಂಡಿದೆ. ಉಮರ್ನ ಮನೆಯನ್ನ ನೆಲಸಮ ಮಾಡುವ ಮೂಲಕ ದೇಶದ್ರೋಹಕ್ಕೆ ಕೈ ಹಾಕಿದ್ರೆ ಕ್ಷಮೆ ಇಲ್ಲ, ಭಾರತಕ್ಕೆ ಧಕ್ಕೆ ತಂದ್ರೆ ಗತಿ ಒಂದೇ ಅಂತ ಭದ್ರತಾ ಪಡೆಗಳು ಮತ್ತೊಮ್ಮೆ ದೃಢವಾಗಿ ಹೇಳಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.